ತಾಯಿ ಅಂತಕ್ಕಂತಹ ದೇವರೇ ಬೇರೆಲ್ಲ ದೇವರುಗಳಿಗಿಂತಹ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ತಾಯಿ ದೇವರನ್ನ ಕರೆಸಿ ಅದರ ಅವರ ಸಮ್ಮುಖದಲ್ಲಿ ಬರ್ತಡೆಯನ್ನು ಆಚರಿಸ್ಕೊಳ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಚಾರ.
ಅಂದ್ರೆ ತಾಯಿಯ ಒಂದು ಮಡಿಲಿನಲ್ಲಿ ಬೆಳೆದಂತ ಮಕ್ಕಳ ಭಾಗ್ಯಕ್ಕೆ ಯಾವುದೇ ಮಿತಿ ಇಲ್ಲ. ಅಂತ ಒಂದು ಭಾಗ್ಯ ನಮ್ಮ ಸಂಸ್ಥಾಪಕ ಕಾರ್ಯದರ್ಶಿಗೆ ಸಿಕ್ಕಿದೆ.
ಖುಷಿ ಆಗುತ್ತೆ. ಆಮೇಲೆ ಮಕ್ಳು ಹೇಳ್ತೀನಿ ಫಸ್ಟು.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ.
ಡಾಕ್ಟ್ರು, ಇಂಜಿನಿಯರು, ಮಾಸ್ಟ್ರುಗಳಾಗ್ಯಾರೆ. ಎಲ್ಲ ಥರಲ್ಲೂ ಅನುಕೂಲ ಮಾಡ್ಕೊಂಡು ಇನ್ನು ಮುಂದೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನನ್ನ ಆಸೆ.
ತಾಯಿಯನ್ನ ಕರೆಸಿ ತಾಯಿಯ ಮುಂದೆ ಈ ಒಂದು ಬರ್ತ್ಡೇಯನ್ನು ಆಚರಿಸ್ತಕ್ಕಂತಹ ವಿಶೇಷ ವ್ಯಕ್ತಿತ್ವವುಳ್ಳ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಸಂಸ್ಥಾಪಕ ಕಾರ್ಯದರ್ಶಿಗಳು.
ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ.
nelamangala ದ ನಗರಸಭೆ ವ್ಯಾಪ್ತಿಯ ಸುಭಾಷ್ ನಗರದಲ್ಲಿರುವ ವಿಶಾಲ್ ಆಂಗ್ಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಟಿ ಕೆ ನರಸೇಗೌಡರ ಹುಟ್ಟುಹಬ್ಬದ ಆಚರಣೆಯನ್ನು ಶಾಲಾ ಶಿಕ್ಷಕರುಗಳು ಆಚರಿಸಿರುವುದು ಕಂಡುಬಂದಿದೆ.
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಎಂಬ ನಾಣ್ಣುಡಿಯಂತೆ ಈ ತಾಯಿ ಇಲ್ಲದೇ ಇರ್ತಕ್ಕಂಥ ಮಕ್ಕಳು ಎಷ್ಟೋ ಜನ ಇದ್ದಾರೆ. ಅಂತ ಒಂದು ಮಕ್ಕಳು ಯಾವ ರೀತಿ ಬೆಳೀತಾರೆ ಅನ್ನೋದಕ್ಕೆ ಈ ಸಮಾಜದಲ್ಲಿ ನೋಡ್ತಲೇ ಇದ್ದೀವಿ. ಆದ್ರೆ ಈ ಇಂಥ ತಾಯಿ ಮಡಿಲಲ್ಲಿ ಬೆಳೆದಂತ ನಮ್ಮ ಸಂಸ್ಥಾಪಕ ಕಾರ್ಯದರ್ಶಿಗಳು ಇಂಥ ಒಂದು ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಸಮಾಜಕ್ಕೆ ಉನ್ನತವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನಷ್ಟು ಇಂಥ ಸಂಸ್ಥೆಗಳನ್ನು ಸ್ಥಾಪಿಸಿ ಅನೇಕ ಜನರಿಗೆ ಅನ್ನದಾನವನ್ನು ಕೊಡ್ತಕ್ಕಂಥ ಮತ್ತೆ ವಿದ್ಯಾದಾನವನ್ನು ಕೊಡ್ತಕ್ಕಂಥ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಹೇಳ್ತಾ ನಾನು ಮಾತು ಹೇಳ್ತಾ ಇದ್ದೀನಿ.
ವಿಶೇಷ ಅಂದ್ರೆ ಸಮಾಜದ ಬದಲಾವಣೆಗೆ ಶಾಲೆಗಳ ನಿರ್ಮಾಣ ಮಾಡಿ ಪಾಠ ಪ್ರವಚನಗಳ ಮೂಲಕ ಉತ್ತಮ ವಿದ್ಯಾರ್ಥಿಗಳನ್ನು ರೂಪಿಸಿರುವ ನರಸೇಗೌಡರ ಹುಟ್ಟುಹಬ್ಬಕ್ಕೆ ಸ್ವತಃ ಅವರ ತಾಯಿಯೇ ಕೇಕ್ ಕತ್ತರಿಸಿದ್ದು ವಿಶೇಷವಾಗಿತ್ತು.
Today is a special day. Our founder sir's mother is also present here.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ.
ಮಾಡ್ಯವನೆ ಎಲ್ಲ ಥರದಲ್ಲೂ ಕಷ್ಟಪಟ್ಟು ನನ್ನ ಪ್ರೀತಿ ಪುತ್ರ ಎಲ್ಲದರಲ್ಲೂ ಚೆನ್ನಾಗಿ ಹೋರಾಡಿ ಏಕಲವ್ಯ ಯಾವ ರೀತಿ ಮೊಣಕೈನಲ್ಲಿ ಮುಂಗೈ ತೆಗೆದು ಮೊಣಕೈನಲ್ಲಿ ಬೇಕಿದ್ದ ರಥ ನಡೆಸಿದ್ದ, ಅದೇ ರೀತಿ ನಡೆಸ್ಕೊಂಬರ್ತಾವನೆ. ಅವನಿಗೆ ಭಗವಂತ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿ ಅವನ ಕೈ ಕಾಲು ಬೆಳೆದಿದ್ದವ್ರಿಗೆಲ್ಲ ಡಾಕ್ಟ್ರು, ಇಂಜಿನಿಯರು, ಮಾಸ್ಟ್ರುಗಳಾಗ್ಯಾರೆ. ಎಲ್ಲ ಥರದಲ್ಲೂ ಅನುಕೂಲ ಮಾಡ್ಕೊಂಡು ಇನ್ನು ಮುಂದೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ನನ್ನ ಆಸೆ. ಚೆನ್ನಾಗಿರುವಾಗ ಯಜಮಾನ್ರು ಬಂದು ಕಣ್ಣು ತುಂಬ ನೋಡಲಿಲ್ಲ, ನನ್ನ ಕತ್ಲೆ ಮನೆ ಕರ್ಕೊಂಬಂದು ಕುಂಡ್ರಿಸ್ಕೊಂಡು ಹೋಗೋದು ಅಂತ ನನ್ನ ನೋವಾಗುತ್ತೆ.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಚಿಕ್ಕರುದ್ರಪ್ಪ ಮಾತನಾಡಿ, ವಿಶಾಲ್ ಆಂಗ್ಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಟಿ ಕೆ ನರಸೇಗೌಡರ ಹುಟ್ಟುಹಬ್ಬದ ಆಚರಣೆಯನ್ನು ಶಿಕ್ಷಕರುಗಳೇ ಸೇರಿ ಆಚರಣೆ ಮಾಡಿದ್ದೇವೆ. ಅವರ ಹುಟ್ಟುಹಬ್ಬದ ಆಚರಣೆಗೆ ಸ್ವತಃ ಅವರ ತಾಯಿಯವರನ್ನ ಕರೆಸಿ ಕೇಕ್ ಕತ್ತರಿಸಿರುವುದು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಸಾರಿದಂತಾಗಿದೆ. ಈಗಿನ ಕಾಲದಲ್ಲಿ ಹುಟ್ಟುಹಬ್ಬದ ಆಚರಣೆಗಳೆಂದರೆ ದುಂದುವೆಚ್ಚ ಮಾಡಿ ಆಡಂಬರದ ಹುಟ್ಟುಹಬ್ಬ ಆಚರಿಸುವ ಸನ್ನಿವೇಶದಲ್ಲಿ ಹೆತ್ತ ತಾಯಿಯ ಜೊತೆ ಹುಟ್ಟುಹಬ್ಬದ ಆಚರಣೆ ಮಾಡಿಕೊಳ್ಳುವುದರ ಜೊತೆಗೆ ಆ ತಾಯಿಯ ಆಶೀರ್ವಾದ ಪಡೆದಿರುವುದು ವಿದ್ಯಾರ್ಥಿಗಳ ಮನಸ್ಸಲ್ಲಿ ಇದು ಅಚ್ಚಳಿಯದೆ ಉಳಿಯಲಿದೆ, ಜೊತೆಗೆ ಮಾದರಿಯೂ ಕೂಡ ಆಗಲಿದೆ ಎಂದು ತಿಳಿಸಿದರು.
ಬೇರೆಲ್ಲ ದೇವರುಗಳಿಗಿಂತಹ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ತಾಯಿ ದೇವರನ್ನ ಕರೆಸಿ ಅದರ ಅವರ ಸಮ್ಮುಖದಲ್ಲಿ ಬರ್ತಡೆಯನ್ನು ಆಚರಿಸ್ಕೊಳ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಚಾರ. ಸೊಸೈ ಸಮಾಜದಲ್ಲಿ ಇಂತಹ ಕೆಲವೇ ವ್ಯಕ್ತಿಗಳನ್ನು ನಾವು ಗುರುತಿಸುವುದಷ್ಟೇ, ಎಲ್ಲರೂ ಕೂಡ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ. ಆದರೆ ತಾಯಿಯನ್ನ ಕರೆಸಿ ತಾಯಿಯ ಮುಂದೆ ಈ ಒಂದು ಬರ್ತ್ಡೇಯನ್ನು ಆಚರಿಸ್ತಕ್ಕಂತಹ ವಿಶೇಷ ವ್ಯಕ್ತಿತ್ವವುಳ್ಳ ವ್ಯಕ್ತಿ ಅಂತ ಹೇಳಿದ್ರೆ ನಮ್ಮ ಸಂಸ್ಥಾಪಕ ಕಾರ್ಯದರ್ಶಿಗಳು. ಹಾಗಾಗಿ ನಮ್ಮೆಲ್ರಿಗೂ ಕೂಡ ಮುಂದೆ ಈ ಸಮಾಜಕ್ಕೆ ಒಂದು ವಿಚಾರ, ಏನು ವಿಷಯವನ್ನ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ತಾಯಿಯನ್ನ ಫಸ್ಟ್ ನೀವು ಪ್ರೀತಿಸಿ, ತಾಯಿಯನ್ನ ಪೋಷಿಸಿ, ತಾಯಿಯನ್ನ ಗೌರವಿಸಿ, ಸಮಾಜ ನಿಮ್ಮನ್ನು ಗೌರವಿಸುತ್ತೆ ಅಂತಕ್ಕಂಥ ಒಂದು ವಿಚಾರವನ್ನ ಇಲ್ಲಿ ತಿಳಿಸುತ್ತೆ. ಇದು ಸಮಾಜಕ್ಕೆ ಒಂದು ಆ, ವಿಷಯವನ್ನ ನಾವು ವರ್ಗಾವಣೆ ಮಾಡ್ತಾ ಇದ್ದಾರೆ ಅವರು ಅಂತಕ್ಕಂಥ.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಚಿಕ್ಕರುದ್ರಪ್ಪ, ಶಿಕ್ಷಕರುಗಳಾದ ಶಿವಕುಮಾರ್, ಶೀಲಾ, ಶೋಭಾ, ಜ್ಯೋತಿ ನಾಯಕ್, ಸಾವಿತ್ರಮ್ಮ ಸೇರಿದಂತೆ ಇನ್ನಿತರ ಶಿಕ್ಷಕರುಗಳು ನರಸೇಗೌಡರಿಗೆ ಕೇಕ್ ತಿನ್ನಿಸಿ ಸಂಭ್ರಮಿಸಿದ್ದಾರೆ.
nelamangala ದಲ್ಲಿ ಸ್ಕೈ ಗೋಲ್ಡನ್ ಡೈಮಂಡ್ಸ್ ನ ಅತಿ ದೊಡ್ಡ ಮಳಿಗೆ ಇದೆ. ಮೇ ಹತ್ತೊಂಬತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಪ್ರಿಯ ನಟ ಡಾಲಿ ಧನಂಜಯ ಅವರು ಉದ್ಘಾಟನೆ ಮಾಡಿ ನಾಡಿನ ಜನತೆಗೆ ಸಮರ್ಪಿಸಲಿದ್ದಾರೆ. ಉದ್ಘಾಟನಾ ದಿನದಂದು ಶೋರೂಮ್ ಸಂದರ್ಶಿಸುವವರಲ್ಲಿ ಆಯ್ಕೆ ಮಾಡಿದ ಭಾಗ್ಯಶಾಲಿಗಳಿಗೆ ಒಂದು ಲಕ್ಷ ಬಹುಮಾನವಾಗಿ ನೀಡಲಾಗುವುದು. ಉದ್ಘಾಟನಾ ದಿನದಿಂದ ಹತ್ತು ದಿನಗಳವರೆಗೆ ಪ್ರತಿ ಒಂದು ಪವನ್ ಮೇಲೆ ಐನೂರು ರೂಪಾಯಿ ರಿಯಾಯಿತಿಯೊಂದಿಗೆ ಚಿನ್ನಾಭರಣ ಖರೀದಿಸುವ ಸುವರ್ಣಾವಕಾಶ, ಜೊತೆಗೆ ಅನೇಕ ಬಹುಮಾನಗಳು. ಈ ಸಂಭ್ರಮದಲ್ಲಿ ಭಾಗಿಯಾಗಲು ಸರ್ವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. Sky Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.